ಐನೂರ ಮೂವತ್ತೇಳನೇ ಭಕ್ತ kanakadasara ಜಯಂತಿಯ ಒಂದು ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಶಾಸಕರಾದಂಥ ghsrinivas ಅವರೇ, ಪುರಸಭಾ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಅತಿಥಿ ಗಣ್ಯರೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಸಮಾಜದ ಬಂಧುಗಳೇ, ನಮ್ಮ ಸಂಘ ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಪ್ರಾರಂಭವಾಗಿದ್ದು, ಅಂದಿನಿಂದ ಇಲ್ಲಿವರೆಗೂ ಸಹ ಸಮಾಜ ಚಟುವಟಿಕೆಗಳನ್ನ, ಸಮಾಜದ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ಸಮಾಜದ ಒಟ್ಟಿಗೆ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಅದರ ಹೆಮ್ಮೆ ನಮ್ಮ ಸಮಾಜಕ್ಕೆ ಸಲ್ತದೆ ಅಂತಕ್ಕಂಥ ಈ ಮಾತನ್ನ ಸಂದರ್ಭದಲ್ಲಿ ಹೇಳ್ತೇನೆ. ಸಮಾಜ ಈ ತಾಲೂಕಿನಲ್ಲಿ ನಾವು ಹಿಂದುಳಿದ ಸಮಾಜದವರು, ಹಿಂದುಳಿದ ಸಮಾಜದವರು ಇತರೆ ಸಮಾಜದವರನ್ನ ವಿಶ್ವಾಸ ತೆಗೆದುಕೊಂಡು ಅವರ ಅವರ ಕಾರ್ಯಕ್ರಮಕ್ಕೆ ನಾವೆಲ್ಲ ಭಾಗಿಯಾಗಿ ಅವರಿಗೆ ಪ್ರೋತ್ಸಾಹಿಸಿ ಅವರ ಜೊತೆಯಲ್ಲಿ ನಾವು ಎಲ್ಲ ಜಯಂತಿಗಳನ್ನ, ಎಲ್ಲ ಕೆಲಸ ಕಾರ್ಯಗಳನ್ನ ಒಟ್ಟಿಗೆ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಸಮಾಜ ನಾಲ್ಕು ಶಾಸಕರನ್ನ ಇದುವರೆಗೂ ಆಯ್ಕೆಯಾಗಿದ್ದಾರೆ. ಪರಮೇಶ್ವರಪ್ಪನವ್ರು ಇರ್ಬೋದು, ಟಿ ನಾಗಪ್ಪನವ್ರು ಇರ್ಬೋದು, ಟಿ ಎಸ್ ಶಿವಶಂಕರಪ್ಪನವ್ರು ಇರ್ಬೋದು. ಎರಡು ಬಾರಿ ಬರ್ತಾ ಇದೆ. ಅನೇಕ ಪುರಸಭಾ ಸದಸ್ಯರುಗಳನ್ನ ಈ ಸಮಾಜ ಕೊಡುಗೆ ಕೊಟ್ಟಿದೆ, ಪುರಸಭಾ ಅಧ್ಯಕ್ಷರನ್ನಾಗಿ ಕೊಡುಗೆ ಕೊಟ್ಟಿದೆ. ಈ ನಗರಕ್ಕೆ ಮತ್ತು ತಾಲೂಕಿಗೆ ನಮ್ಮ ಸಮಾಜ ಭಾರಿ ಸೇವೆಯನ್ನ ಸಲ್ಲಿಸಿದೆ. ರಾಜ್ಯ ಮಟ್ಟದ ಗರಡಿ ಕುಸ್ತಿ ಇರ್ಬೋದು, ಮತ್ತೆ ಇಲ್ಲಿ ಗುರು ಸಿದ್ದರಾಮೇಶ್ವರ ಪರ್ವ ಇರ್ಬೋದು, ಆಮೇಲೆ ಸಮಾಜದ ಅಲ್ಲಿ ಬಂದು ಅಲ್ಲಿ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಮಾಜ ಇಷ್ಟೊಂದು ಪ್ರಗತಿ ಆ, ಬರಲು ಹಿಂದಿನ ಅಧ್ಯಕ್ಷರು ಮತ್ತೆ ಜೊತೆಯಲ್ಲಿ ಶಾಸಕರು ಎಲ್ಲರೂ ಸಮಾಜದ ಬಂಧುಗಳು ನಮಗೆ ಬೆನ್ನೆಲುಬಾಗಿ ಒಂದು ನಮಗೆ ಯಶಸ್ಸನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳಕ್ಕೆ ಬಯಸ್ತೇನೆ. ಭಕ್ತ ಕನಕದಾಸರು ಬರೀ ನಮ್ಮ ಸಮಾಜಕ್ಕೆ ಸೀಮಿತರಲ್ಲ, ಅವರು ಒಂದು ಗಾಯನ ಮುಖಾಂತರ ಇಡೀ ಮನುಕುಲಕ್ಕೆ ಪ್ರಚಾರವನ್ನ ಬಯಸುವಂತವ್ರು. ಕುಲ ಕುಲ ಎಂದು ಹೊಡೆದಾಡಿದಿರಿ, ಕುಲದ ಮಹಿಮೆ ಏನನ್ನು ಬಲ್ಲಿರ ಅಂತೇಳಿ ಭಕ್ತ ಕನಕದಾಸರು ಐನೂರ ವರ್ಷ ಹಿಂದೆನೆ ನನ್ನ ಗೀತೆಯನ್ನ ರಚನೆ ಮಾಡಿ ನಮಗೆಲ್ಲ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅಂತ ಒಬ್ಬ ಧೀಮಂತ ಆ, ದಾಸರನ್ನ ಇವತ್ತು ನಾವು ಆ ವಂಶದಲ್ಲಿ ಹುಟ್ಟಿದ್ದೀವಿ ಅಂತೇಳಿ ನಮಗೆಲ್ಲ ಹೆಮ್ಮೆ. ಹಾಗಾಗಿ ಅವ್ರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಅವರ ಕೀರ್ತನೆಯನ್ನು ಹೇಳ್ತಕ್ಕಂಥದ್ದು.
ವೇದಿಕೆ ಮೇಲೆ ಆಸೀನರಿರುವ ನಮ್ಮ ತರೀಕೆರೆ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀ ವಸಂತ್ ಕುಮಾರ್ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಗಿರಿಜಾ ಪ್ರಕಾಶ್ ಅವರೇ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಟಿ ಎಸ್ ರವರೇ, ಅದೇ ರೀತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಸಮಾಜದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ತರೀಕೆರೆ ಉಪವಿಭಾಗದ ಡಿವೈಎಸ್ಪಿ ಆದಂತಹ ಹನುಮೂರ್ತಿರವರವರೇ, ತಾಲೂಕು ದಂಡಾಧಿಕಾರಿಗಳಾದಂಥ ವಿಶ್ವಜಿತ್ ಮೇಹತಾರ್ ಅವರೇ ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ವೃಂದದವರೇ ಹಾಗೂ ಎಲ್ಲ ಗೌರವಾನ್ವಿತರೇ ಹಾಗೂ ಮಾಧ್ಯಮ ಮಿತ್ರರೇ, ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳೇ ಹಾಗೂ ನಮ್ಮ ತರೀಕೆರೆ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳೇ, ತಮಗೆಲ್ಲ ತಿಳಿದಿದೆ, ಇವತ್ತು ನಾವು ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ನಮ್ಮ ತಾಲೂಕಿನಲ್ಲಿ ಇವತ್ತು ಅನೇಕ ಪ್ರತಿಭೆ ಪುರಸ್ಕಾರವನ್ನ ಅನೇಕ ವಿದ್ಯಾರ್ಥಿಗಳಿಗೆ ತಾವೆಲ್ಲರೂ ಕೂಡ ನೀಡ್ತಿದ್ದೀರಾ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇತ್ತೀಚೆಗಷ್ಟೇ ನಮ್ಮ ತಾಲೂಕು ಹಾಗೂ ಜಿಲ್ಲೆ ಹಾಗೂ ರಾಜ್ಯದ ಹೆಮ್ಮೆಯ ವ್ಯಕ್ತಿಗಳಾದಂಥ ಶ್ರೀಮತಿ ಎಸ್ ಜಿ ಲಕ್ಷ್ಮೀದೇವಮ್ಮರವರು ರಾಜ್ಯೋತ್ಸವ ಪ್ರಶಸ್ತಿಗೆ ಬಂದರೆ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ karnataka ಸುವರ್ಣ ಮಹೋತ್ಸವ ಪುರಸ್ಕೃತರಾಗಿರುವಂತಹ ನಮ್ಮ ಗಡಿಹಳ್ಳಿಯ ಶ್ರೀಮತಿ ಭಾಗ್ಯಮ್ಮ ರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅದು ನಮ್ಮೆಲ್ಲರ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ತಮಗೆಲ್ಲ ಗೊತ್ತಿದೆ, ನಮ್ಮ ಕನ್ನಡ ನಾಡಿನ ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಉತ್ತುಂಗದಲ್ಲಿತ್ತು. ಆ ಒಂದು ಸಾಮ್ರಾಜ್ಯದಲ್ಲಿ ಬಂಕಾಪುರ ಎಂಬ ಪ್ರಾಂತ್ಯದಲ್ಲಿ ದಂಡನಾಯಕನಾಗಿ ಸೇನಾ ಸೇನಾಧಿಪತಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮರವರ ಎಂಬ ಒಂದು ಪತ್ನಿಗೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರ್ತಕ್ಕಂಥ ರಮೇಶ್ ಅವರೇ ಹಾಗೂ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜಿ ghsrinivas ಅವರೇ ಹಾಗೂ ಎ ಸಿ ಸಾಹೇಬ್ ಕಾಂತರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಎಲ್ಲರಿಗೂ ಸಹ ಸಮಯ ಅಭಾವದಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಕನಕ ದಾಸರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದವನ್ನು ಬೇಡಿ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಎಲ್ಲ ಬಂಧುಗಳು, ಸಾರ್ವಜನಿಕ ಬಂಧುಗಳೇ, ಸಮಾಜದ ಬಂಧುಗಳೇ, ಸಹೋದರ ಸಮಾಜದ ಬಂಧುಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕನಕ ದಾಸರ ವಾಣಿಯಂತೆ ಸೇವೆ ಮಾಡಿದ್ರೆ ಯಾರು ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸ್ತಾರೆ ಅವರು ಸನ್ಮಾನಕ್ಕೆ ಒಳಗಾಗ್ತಾರೆ ಅನ್ನೋಕ್ಕೆ ಸಾಕ್ಷಿ ನಾನು, ಲಕ್ಷ್ಮೀದೇವಮ್ಮ, ಶ್ರೀನಿವಾಸ್ ಅವರು, ಟಿ ಜಿ ಮಂಜುನಾಥ್ ಅವರು, ಟಿ ವಿ ಶಿವಶಂಕರಪ್ಪನವರು, ಸೌಭಾಗ್ಯಮ್ಮನವರು, ಹಾಗೆ ದೇವಾನಂದರವರು. ಹಾಗಾಗಿ ಸಮಾಜದ ಒಳಿತಿಗಾಗಿ ನಾವುಗಳೆಲ್ಲರೂ ಸಹ ಸಾಮಾ ಸಾರ್ವಜನಿಕರ ಸೇವೆಗೆ ಮುಡುಪಾಗಿಟ್ರೆ ಶ್ರೀನಿವಾಸು ಆಗ್ಬೋದು, ನಾವು ಆಗ್ಬೋದು, ನೀವು ಆಗ್ಬೋದು ಅನ್ನೋದಕ್ಕೆ ಉದಾಹರಣೆ ಈ ಒಂದು ನಮಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಮಾಜದ ಸೇವೆಯ ಜೊತೆಯಲ್ಲಿ ಸರ್ವಧರ್ಮಗಳ ತಮ್ಮ ಸೇವೆಯನ್ನ, ಸರ್ವ ಜನಾಂಗದ ಸೇವೆಯನ್ನ ಮಾಡೋದ್ರ ಮುಖೇನ ಕನಕನ ಏನು ವಾಣಿ ಇದೆ, ಸಮಬಾಳು ಸಮಪಾಲು ಮೇಲೂ ಕೇಳಿಲ್ಲ, ಬಡವ ಶ್ರೀಮಂತ ಇಲ್ಲ ಅಂತ ಏನು ರಾಮಜಾನ ಚರಿತ್ರೆಯಲ್ಲಿ ಹೇಳಿದರೆ ಅದರಂತೆ ನಾವೆಲ್ಲರೂ ಅವರ ಆದರ್ಶಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮುಖೇನ ಆ ಕನಕದಾಸರ ವಾಣಿಯಂತೆ ನಾವೆಲ್ಲರೂ ಮುಂದೆ ನಡೆಯೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ನನಗೂ, ಸೌಭಾಗ್ಯಮ್ಮಂಗೂ ಮತ್ತು ಲಕ್ಷ್ಮೀದೇವಮ್ಮನವ್ರಿಗೂ ಈ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೆ ಕಾರಣಭೂತರಾಗಿ ನಮ್ಮ ಸೇವೆಯ ಜೊತೆಯಲ್ಲಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಸಹ ನಮಗೆ ಬೆಂಬಲವನ್ನು ನೀಡುವುದರ ಮುಖೇನ, ಯಾಕೆಂದ್ರೆ karnataka ಸರ್ಕಾರ ಯಾವ್ದಾದ್ರು ಪ್ರಶಸ್ತಿಯನ್ನು ಕೊಡಬೇಕಾದ್ರೆ ಕೆಲವು ಅವರ ನಡತೆ ನುಡಿಗಳನ್ನು ಕೇಳುವಂತ ಒಂದು ಪ್ರತೀತಿಯನ್ನು ಇಟ್ಕೊಂಡಿದೆ. ಆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದವರು ಅಂತೇಳಿ ನಮಗೆಲ್ಲರಿಗೂ ಸಹ ಅವರು ಅವರ ಒಂದು ಒಂದು ಪ್ರಶಂಸನೀಯ ಪತ್ರವನ್ನು ಕೊಟ್ಟಿರೋದಕ್ಕೋಸ್ಕರ ನಮಗೆ ಪ್ರಶಸ್ತಿಗಳು ಲಭಿಸಿದೆ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ತರೀಕೆರೆಯ ಜನತೆಯ ಪರವಾಗಿ ಅವರಿಗೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾಂಸಗಳಿಂದ ಮಾಡಿದ ಮನೆಯ ಮನ ಒಲಿದು ನೆಂಟ ನೀರಿಟ್ಟಗಲಿದೊಡೆ, ನೆಂಟ ನೀರಿಟ್ಟಗಲಿದೊಡೆ ಒಣ ಎಟ್ಟೆಯಲ್ಲಿ ಮುಚ್ಚುವರು ಈ ದೇಹವ. ಉಂಟೇ ಪುರುಷಾರ್ಥ ರಕ್ಷಿಸೋ ನಮ್ಮನವರತ. ನಾವು ಕುರುಬರೋ, ನಾವು ಕುರುಬರೋ, ನಮ್ಮ ದೇವರು ಬೀರಯ್ಯ. ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ, ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ. ಅಷ್ಟಮದ ಮಚ್ಚರಗಳೆಂಬೋ ಟಗರು, ಸೃಷ್ಟಿ ಜೀವಾತ್ಮರೆಂಬೋ ಹಾಡು, ಸೃಷ್ಟಿ ಜೀವಾತ್ಮರೆಂಬೋ ಹಾಡು. ನಾವು ಕುರುಬರೋ, ನಾವು ಕುರುಬರೋ, ನಮ್ಮ ದೇವರು ಬೀರಯ್ಯ. ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ, ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ. ಹುಟ್ಟೋದಕ್ಕೆ ಮೊದಲಿಲ್ಲ, ಸಾಯುವುದಕ್ಕೆ ಕೊನೆಯಿಲ್ಲ, ಹುಟ್ಟು ಸಾವಿನ ಒಲಬ ಬಲ್ಲ ನೀತ, ಹುಟ್ಟು ಸಾವಿನ ಒಲಬ ಬಲ್ಲ ನೀತ. ನಾವು ಕುರುಬರೋ,
ನಮ್ಮ ದೇವರು ಬೀರಯ್ಯ. ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ, ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ.
ಕಲಿಯುಗಕ್ಕೆ ಗೌಡ ನಿವಾಸ ಸಂಗಾತಿ ಮಂತ್ರಿಸುತ್ತ, ಕಲಿಯುಗಕ್ಕೆ ಗೌಡ ನಿವಾಸ ಸಂಗಾತಿ ಮಂತ್ರಿಸುತ್ತ, ಕಲಿಯುಗಗಳನ್ನೆಲ್ಲ ಬಲ್ಲ ನೀತ. ಜಲಜಾಕ್ಷಕ್ಕಾಗಿ ನೆಲೆಯಾದಿ ಕೇಶವನ, ಜಲಜಾಕ್ಷಕ್ಕಾಗಿ ನೆಲೆಯಾದಿ ಕೇಶವನ, ಮನ ಮುಟ್ಟಿ ಭಜಿಸದವ ಹುಚ್ಚು ಕುರುಬ, ಮನ ಮುಟ್ಟಿ ಭಜಿಸದವ ಹುಚ್ಚು ಕುರುಬ. ನಾವು ಕುರುಬರೋ, ನಾವು ಕುರುಬರೋ, ನಮ್ಮ ದೇವರು ಬೀರಯ್ಯ. ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ, ಕಾಯುವ ನಮ್ಮ ಜನರ ಕುರಿಯ ಹಿಂಡುಗಳ. ಈ ದಿನದ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರಿಗೂ ಮತ್ತು ಸರ್ಕಾರದ ನಮ್ಮ ಎಲ್ಲ ಅಧಿಕಾರಿ ವರ್ಗದವರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ, ಶಾಸಕರು ಸೇರಿದೆ ಕುರುಬರೆನ್ನಾದೀರ ಕುಡಕಾಲ ಚೇರಿಗಳು ಕೆಣಕಾದಿರವರು ದನಿಕಾರು, ಕೆಣಕಾದಿರವರು ದನಿಕಾರು, ಕುರುಬಾರು ಮಾತಿಗೆ ನಡೆಯೋ ಸಾರದಾರು. ಇದು ಯಾಕೆ ಹೇಳ್ದೆ ಅಂದ್ರೆ, ಹಿಡಿದ ಕೆಲಸವನ್ನ ಬಿಡದಂತೆ ಜಲದಂಗ ಮಲ್ಲಂಗೆ ಮಾತಿಗೆ ನಡೆಯೋ ಸರದಾರನ ನಾನು ಹೇಳಿಲ್ಲ, ನಾವ್ ಹೇಳಿಲ್ಲ, ಯಾರೋ ನಮ್ಮ ಅಜ್ಜಿಯವ್ರು ನಮ್ಮ ಅಜ್ಜವ್ರು ಹಿಂದಿನವ್ರು ಹೇಳಿದ್ರು, ಮಾತಿಗೆ ನಡೀತಾರೆ ಕೊಟ್ಟು ಅಂತ. ಹಂಗೆ ಹಿಡಿದ ಹಠವನ್ನು ಛಲವನ್ನು ಬಿಡದೆ ಸಾಧಿಸಿ ನಮಗೆ ಈಗ ನಮ್ಮ ನರೇಂದ್ರ ಕೂಡ ಹೇಳ್ದ, ನಮಗೆ ರಾಜ್ಯೋತ್ಸವ ಪ್ರಶಸ್ತಿ ಎಂದೋ ಬರ್ಬೇಕಾಯ್ತು, ಆದ್ರೂ ಕೂಡ ಅದು ನಮಗೆ ತಲುಪುವಂತೆ ಮಾಡಿದ ನಮ್ಮ ಜಲದಂಕ ಮಲ್ಲ ಶಾಸಕರಿಗೆ ನನ್ನ ವಂದನೆಗಳು.
ತಣ್ಣೀರು ಸ್ನಾನದೋನೆ ರೇವಣ್ಣ ಹಣ್ಣು ಪಲ್ಲಾರದೋನೆ, ತಣ್ಣೀರು ಸ್ನಾನದೋನೆ ರೇವಣ್ಣ ಹಣ್ಣು ಪಲ್ಲ, ನಾಗಳ ಒನ್ನೆಗೆ ಆದಾವು ಗುರುಮಾಟ ನ್ಯಾಯಗಾರರು ಕುರುಬಾರು, ನ್ಯಾಯಗಾರರು ಕುರುಬಾರ ಕೇರ ಆದವ ರೇವಣ್ಣನ ಗುರುಮಾಟ, ತಣ್ಣೀರು ಸ್ನಾನದೋನೆ ರೇವಣ್ಣ ಹಣ್ಣು ಪಲ್ಲಾರದೋನೆ. ಹೀಗೆ ಹೀಗೆ ನಮ್ಮ ಹಿರಿಯರು ಮಾಡಿದಂಥವು ನಮ್ಮದೇ ಆದಂಥ ಸಾಂಪ್ರದಾಯಿಕವಾದ ಹಾಡುಗಳನ್ನು ಕೂಡ ನಮ್ಮ ಅವ್ವಾರು ಅಜ್ಜಾರಿಂದ ಕಲಿತು ಆಡಿದ್ವಿ. ಅದೆಲ್ಲನೂ ಆಡಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಾನು ನಿಜವಾಗ್ಲೂ ಮೂವತ್ತು ವರ್ಷದಿಂದ ಈ ತರೀಕೆರೆ ನಮ್ಮ ಈ ಪತ್ರಕರ್ತರು ಇವರೆಲ್ಲರೂ ಸಹಿತ ನಮ್ಮ ಎಚ್ ಆರ್ ಚಂದ್ರಪ್ಪನವರಿದ್ರು, ಅವರು ಕೂಡ ನನಗೆ ವೇದಿಕೆಯನ್ನ ಒದಗಿಸಿ ನಮ್ಮಲ್ಲಿ ಒಳಗಿರ್ತಕ್ಕಂಥ ನಾವು ಹೊರಗೆ ಬರಂಗ್ ಮಾಡಿ ನಮ್ಮನ್ನ ಇಷ್ಟು ಬೆಳೆಸಿದ್ದು ನಮ್ಮ ತರೀಕೆರೆ. ಎಲ್ಲ ತರೀಕೆರೆ ಬಾಂಧವರಿಗೆ ಇಲ್ಲಿರ್ತಕ್ಕಂಥವ್ರಿಗೆಲ್ಲ ವಂಚಿ ನನ್ನ ಮಾತು.
ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತು ಇದು ಕೊನೆಯ ಭಾಷಣ, ನಾನು ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಇವತ್ತು ಏನು ನಮ್ಮ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ ಮತ್ತು ನಮ್ಮ ತರೀಕೆರೆ ಪುರಸಭೆ, ಅದು ಕುರುಬ ಸಮಾಜದ ಎಲ್ಲರ ವತಿಯಿಂದ ಇವತ್ತು ಕನಕ ಜಯಂತ್ಯೋತ್ಸವವನ್ನು ಆಚರಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲೋ ಹಲೋ ಒಂದು ನಿಮಿಷ ಸುಮ್ಕಿರಕ್ಕೆ ಒಳಗಡೆ ಉಪಸ್ಥಿತರಿರ್ತಕ್ಕಂತಹ ಪುರಸಭಾ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂತಹ ವಸಂತ್ ಕುಮಾರ್ ಅವರೇ, ಉಪಾಧ್ಯಕ್ಷನೆಯಾದ ಗಿರಿಜಾ ಪ್ರಕಾಶ್ ವರ್ಮಾ ಅವರೇ ಮತ್ತು ವೇದಿಕೆ ಇರ್ತಕ್ಕಂತಹ ಅಸಿಸ್ಟೆಂಟ್ ಕಮಿಷನರ್ ಅವರೇ, ತಹಶೀಲ್ದಾರ್ ಅವರೇ, ಡಿವೈಎಸ್ ಪುರಸಭಾ ಮುಖ್ಯಾಧಿಕಾರಿಗಳೇ, ಇ ಒ ಅವರೇ, ಪಿ ಒ ಅವರೇ ಮತ್ತು ಅತ್ಯುತ್ತಮವಾಗಿ ಉಪನ್ಯಾಸ ಮಾಡಿದಂತ ನಮ್ಮ ಆತ್ಮೀಯರಾದಂತಹ ನವೀನ್ ಕುಮಾರ್ ಅವರೇ, ಈ ಒಂದು ಕಾರ್ಯಕ್ರಮದ ಬಹಳ ವಿಶೇಷ ಇವತ್ತು ಅತ್ಯುನ್ನತ ಪ್ರಶಸ್ತಿಯನ್ನ, ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಮ್ಮ ಮುಗುಳಿಯ ಲಕ್ಷ್ಮೀ ದೇವತೆ ಪಡೆದಿದ್ದಾರೆ. ಅವರು ನಮ್ಮ ಸಮಾಜದವರು. ಮತ್ತು ಸುವರ್ಣ ರಾಜ್ಯೋತ್ಸವದ ಪ್ರಶಸ್ತಿಯನ್ನ ಗಡಿಹಳ್ಳಿಯ ಭಾಗ್ಯವಂತರು ಪಡೆದಿದ್ದಾರೆ, ಅವರು ನಮ್ಮ ಸಮಾಜದವರು. ಮತ್ತು ಈ ಸಹಕಾರ ರತ್ನ ಅಂತಕ್ಕಂಥ ಪ್ರಶಸ್ತಿಯನ್ನ ಎಂ ನರೇಂದ್ರ ಅವರು ಪಡೆದಿದ್ದಾರೆ, ಅವರು ನಮ್ಮ ಸಮಾಜದವರು.
ನನಗೆ ಗೊತ್ತಿರೋ ಪ್ರಕಾರ ಇವನ್ನೆಲ್ಲ ಕೊಡ್ಬೇಕಿದ್ರೆ ಶಾಸಕರು ಹೇಳಿದ್ರೆ ದೇವರಣೆ ಕೊಟ್ಟಿಲ್ಲ. ಅವ್ರು ಏನು ಎತ್ತ ಇಂಟೆಲಿಜೆನ್ಸ್ ಅಂತೆ, ಆ ರಿಪೋರ್ಟ್ಸ್ ಅಂತೆ, ಈ ರಿಪೋರ್ಟ್ಸ್ ಅಂತೆ ಎಲ್ಲ ತಗೊಂಡು ಲಕ್ಷ್ಮೀ ದೇವರು ಏನು ಎತ್ತ ಅಂತ ಶ್ರೀನಿವಾಸ ಹೇಳಿಕೆ ಕೊಟ್ಟಿಲ್ಲ. ಲಕ್ಷ್ಮೀ ದೇವಮ್ಮ, ನಿಮ್ಮ ಏನು ವಿಷಯ ವಿಚಾರಗಳಿದೆ ಅವನ್ನೆಲ್ಲ ತಿಳ್ಕೊಂಡು ಭಾಗ್ಯಮ್ಮನಿಗಾಗ್ಲಿ ನಿಮ್ಗೆ ಆಗ್ಲಿ ನರೇಂದ್ರ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿ ನಾವೊಂದು ಮಧ್ಯ ವರದಿ ಅಷ್ಟೇ ಇರ್ಬೋದು, ನಾವು ಕೊಡಿ ಅಂತ ಒಂದು ಮಾತು ಹೇಳಿದ್ದೀವಿ. ಆದ್ರೆ ಹಿಂಗೆ ಪ್ರಶಸ್ತಿ ಕೊಡ್ಬೇಕಾದ್ರೆ, ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡ್ಬೇಕಾದ್ರೆ ನರೇಂದ್ರಗಾಗ್ಲಿ, ಲಕ್ಷ್ಮೀ ದೇವಮ್ಮಾಗ್ಲಿ, ಭಾಗ್ಯಮ್ಮ ಹಿಂದೆ ಟಿ ಪಿ ಶಿವಶಂಕರ್ ಕೊಟ್ಟಾಗ್ಲೋ ಇರ್ಬೋದು. ಎಲ್ಲವನ್ನು ವಿಚಾರಿಸಿ ನಾವು ಸರಿ ಕೊಟ್ಟಿದ್ದು ಸರಿ ಇದೆಯೋ, ಅವ್ರ ಬಾಯಿ ಸರಿ ಇದೆಯೋ ಅಂತೆಲ್ಲ ವಿಚಾರಣೆ ಮಾಡಿ ಈ ಒಂದು ಉತ್ತಮ ಪ್ರಶಸ್ತಿಗಳನ್ನ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ ನಿಮಗೆ ಕೊಟ್ಟಿದ್ದಾರೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಅದ್ರ ಜೊತೆಗೆ ಅನೇಕ ಜನ ನಮ್ಮ ಸಾಧಕರು ಕೂಡ ಸನ್ಮಾನ ಮಾಡೋದು ನಮ್ಮ ಸಮಾಜದಿಂದ. ಡಾಕ್ಟರ್ ಶಿವಕುಮಾರ್ ನಮ್ಮ ಸಹೋದರ ಕೂಡ, ಅವರ ಶ್ರೀಮತಿಯವರು ಮತ್ತು Manju T T G M ಅವರು, ಮತ್ತೆ ನಮ್ಮ ಗುರುಮೂರ್ತಿಯವರ ದೇವಾನಂದ್ ಮತ್ತು ಗುರುಮೂರ್ತಿಯವರು ಧನ್ಯಶ್ರೀ, ಇವರೆಲ್ಲರೂ ಕೂಡ ಗುರುತಿಸಿ ನಮ್ಮ ಸಮಾಜ ಸನ್ಮಾನ ಮಾಡೋದು ನಿಜಕ್ಕೂ ಕೂಡ ಒಂದು ಸಮಯೋಚಿತ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ವೇದಿಕೆ ತುಂಬಾ ಜನ ಇದ್ದಾರೆ, ಎಲ್ಲರಿಗೂ ಕೂಡ ನಾನು ಹೆಸರು ಹೇಳಲಿಕ್ಕೆ ವೇಳೆ ಆಗೋದ್ರಿಂದ ನಾವು ಇಲ್ಲಿ ಅನೇಕ ಜಯಂತಿಗಳನ್ನ ನಮ್ಮ ಪ್ರತಿ ವರ್ಷ
ಪ್ರತಿಭಾ ಪುರಸ್ಕಾರ ಕೂಡ ಇದೆ.
ಹಾ ಪ್ರತಿಭಾ ಪುರಸ್ಕಾರ ಇದೆ, ಅದು ಕೂಡ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಅನೇಕ ಜಯಂತಿಗಳನ್ನ ಮಾಡ್ತೇವೆ. ಕನಕ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು, ದೇವರ ದಾಸಿಮಯ್ಯ ಜಯಂತಿ ಇರ್ಬೋದು, ವಿವೇಕಾನಂದ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಮಡಿವಾಳ ಮಾಚಿ ದೇವಯ್ಯ ಇರ್ಬೋದು, ಭಗೀರಥಿ ನಾರಾಯಣ ಸ್ವಾಮಿ, ಹೀಗೆ ಅನೇಕ ಜಯಂತಿಗಳು ಮಾಡ್ತೀವಿ. ನಿಜವಾಗ್ಲೂ ಕೂಡ ಇವ್ರು ಯಾವುದೇ ಸಮಾಜಕ್ಕೆ ಸೇರಿದಾರಲ್ಲ, ಇವ್ರು ಇಡೀ ಪ್ರಪಂಚಕ್ಕೆ, ನವೀನ ಪ್ರಪಂಚಕ್ಕೆ ಸೇರಿದಂತ ವ್ಯಕ್ತಿ. ಇಡೀ ಬಸವಣ್ಣವರು ಅವರು ಕೂಡ ಜಾತಿ ಅಂತ ಹೇಳಲಿಲ್ಲ, ಕನಕದಾಸರು ಜಾತಿ ಅಂತ ಹೇಳಲಿಲ್ಲ, ನಮ್ಮ ನಾರಾಯಣ ಗುರುಗಳು ಜಾತಿ ಅಂತ ಹೇಳಲಿಲ್ಲ. ಇವ್ರು ಯಾರು ಜಾತಿ ಜಾತಿಗೆ ಒಳಪಟ್ಟವರೇ ಅಲ್ಲ ಇವರು. ಪ್ರತಿಯೊಂದು ಅವ್ರು ಹೇಳೋದೇನು, ಯಾರು ನಮ್ಮವರು ಅಂದ್ರೆ ನಮಗೆ ಒಳ್ಳೆಯ ತರ ಇರ್ತಕ್ಕಂಥವ್ರು ನಮ್ಮವರು. ಬಟ್ ಇವರೆಲ್ಲರೂ ಏನಾಗಿದೆ ಅಂತ ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಇರ್ಬೋದು, ಕನಕ ಜಯಂತಿಯನ್ನ ನಮ್ಮ ಕುರುಬ ಸಮಾಜ ಆಚರಿಸ್ತಾರೆ, ದೇವರ ದಾಸಿಮ ಜಯಂತಿಯನ್ನ ದೇವಾಂಗರು ಆಚರಿಸ್ತಾರೆ, ವಾಲ್ಮೀಕಿ ಜಯಂತಿಯನ್ನ ನಮ್ಮ ನಾಯಕರು ಆಚರಿಸ್ತಾ ಇದ್ದಾರೆ. ಬಟ್ ಇವ್ರು ಯಾರು ಕೂಡ ಅವ್ರು ಯಾವತ್ತೂ ಕೂಡ ನಮ್ಮ ಜಾತಿ ಅಂತ ಹೇಳ್ಕೊಳಕ್ಕೆ ತಯಾರಿರ್ತಾರೆ ಅವರು.
One second madam.
Okay, ready? Smile. ಅಲ್ಲಿ ಜಾಗ ಇದೆ. Okay, ready ready smile.
ಸಮಯದ ಅಭಾವವಿರೋದ್ರಿಂದ ದಯಮಾಡಿ ಸಮಾಜದ ಗಣ್ಯರು ವೇದಿಕೆಯನ್ನ ಬೇಗ ತೆರವು ಮಾಡಬೇಕು. ಈಗಾಗಲೇ ಹನ್ನೊಂದು ಗಂಟೆ ಆಗಿದೆ, ಮೆರವಣಿಗೆ ಸಹ ಇರುತ್ತದೆ.
ಹಾಗೆ ಸ್ಮೈಲ್. ರೆಡಿ ಸರ್, ಒಂದು ಸೆಕೆಂಡ್.
ಅಭಿನಂದನೆಯನ್ನು ಸ್ವೀಕರಿಸುವಂತ ಎಲ್ಲ ಗಣ್ಯರುಗಳಿಗೆ ಧನ್ಯವಾದಗಳು. ವೇದಿಕೆ
ಸ್ಪಂದಿಸಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಎರಡು ದಿನಗಳ ಹಿಂದೆ ಸಹಕಾರ ರತ್ನ ಪ್ರಶಸ್ತಿಯನ್ನ ಪುರಸ್ಕೃತ ಪಡೆದಂತಹ ಶ್ರೀ ಎಂ ನರೇಂದ್ರರವರು, ಮಾಜಿ ಪುರಸಭಾ ಅಧ್ಯಕ್ಷರು, ನಮ್ಮೆಲ್ಲರ ಸಮಾಜದ ಹಿತೈಷಿಗಳು, ಬಹಳ ಚಟುವಟಿಕೆಯಿಂದ ಇರ್ತಕ್ಕಂತಹ ಕಾರ್ಯ ಪ್ರವೃತ್ತರಾಗಿರ್ತಕ್ಕಂಥವ್ರು, ಇವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ಹಾಗೆಯೇ ಟಿ ಜಿ ಮಂಜುನಾಥ್ರವರು ನಾಗರಿಕ ಪ್ರಶಸ್ತಿ ವಿಜೇತರು, ಹಲವಾರು ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ಹಾಗೂ ಸಮಾಜ ಕುರುಬ ಯುವಕ ಸಂಘದ ಅಧ್ಯಕ್ಷರಾಗಿ, ಸಹಕಾರ ಸಂಘಗಳ ಹಲವಾರು ಸಂಸ್ಥೆಗಳ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯ ಸೇವಾಭೂಷಣ ಪ್ರಶಸ್ತಿಯನ್ನ ಗಳಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳು.
ನಮ್ಮ ದೇವಾನಂದರವರು Sociological study of petroleum dealers with special reference to Karnataka state, India ಈ ವಿಷಯದಲ್ಲಿ ಪಿ ಎಚ್ ಡಿ ಡಾಕ್ಟರೇಟ್ ಪದವಿಯನ್ನ ಪಡೆದು ನಮ್ಮ ಸಮಾಜದ ಖ್ಯಾತಿಯನ್ನ ಮೆರೆದಿದ್ದಾರೆ. ಅವರನ್ನ ನಾವು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ.
ಹಾಗೆ ರೀ. ಸರ್, ಒಂದು ಸೆಕೆಂಡ್.
ಟಿ ಎಸ್ ಶಿವ ನಮ್ಮ ಇವರು ಡಾಕ್ಟರ್ ಶಿವಶಂಕರ್ ಅವರ ಧರ್ಮಪತ್ನಿ ದಾಕ್ಷಾಯಿಣಿಯವರು, ಡಾಕ್ಟರ್ ದಾಕ್ಷಾಯಿಣಿಯವರು ಪ್ರಸೂತಿ ತಜ್ಞರು, ಮೆಟ್ರೋ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮೆಟ್ರೋ ಸರ್ಜಿ ಸರ್ಜಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತಾ ಇದ್ದೇವೆ.
ಓಕೆ, ನೋಡಿ.